Dear friends, it's a joy to receive a great new blessing today.
ಪ್ರಿಯ ಸ್ನೇಹಿತರೇ, ಇಂದು ಹೊಸ ಆಶೀರ್ವಾದ ಹೊಂದುವುದಕ್ಕೆ ಆನಂದವಾಗುತ್ತಿದೆ.
God has something new for you as per 2 Samuel 7:9.
2 Samuel 7:9 ಪ್ರಕಾರವಾಗಿ ದೇವರು ಏನು ಹೊಸದನ್ನು ಇಟ್ಟಿದ್ದಾರೆ.
I will make your name great,
ನಿನ್ನ ಹೆಸರನ್ನು ದೊಡ್ಡದು ಮಾಡುವೇನು,
like the names of the greatest men on earth.
ಭೂಮಿಯ ಮೇಲಿರುವ ಮಹಾಪುರುಷರ ಹೆಸರಿನಂತೆಯೇ.
God is giving us a great name.
ದೇವರು ದೊಡ್ಡ ಹೆಸರನ್ನು ಕೊಡುತ್ತಿದ್ದಾನೆ.
To whom does He give a great name?
ದೊಡ್ಡ ಹೆಸರು ಯಾರಿಗೆ ಆತನು ಕೊಡುತ್ತಾನೆ?
To those who don't care about their name.
ತಮ್ಮ ಹೆಸರಿನ ಕುರಿತು ಯಾರು ಕಾಳಜಿ ವಹಿಸುವುದಿಲ್ಲವೋ?
Thinking about what will people in my community say about me?
ನನ್ನ ಕುರಿತಾಗಿ ನನ್ನ ಸಮಾಜದಲ್ಲಿ ಏನು ಹೇಳುತ್ತಾರೆ ಎಂದು ಚಿಂತೆ ಮಾಡುವಂಥದ್ದು.
What will our neighbors think of our family name?
ನಮ್ಮ ಕುಟುಂಬದ ಹೆಸರಿನ ಕುರಿತು ನೆರೆಹೊರೆಯವರು ಏನೆಂದುಕೊಳ್ಳುತ್ತಾರೆ?
What will people talk about me in the office?
ಕಚೇರಿಯಲ್ಲಿ ನನ್ನ ಕುರಿತಾಗಿ ಜನ ಏನು ಮಾತಾಡುತ್ತಾರೆ?
What will people think if I go and share this God's word to this people?
ಈ ಜನರಿಗೆ ದೇವರ ವಾಕ್ಯ ಹೇಳುವುದಾದರೆ ಅವರು ಏನು ಅಂದುಕೊಳ್ಳುತ್ತಾರೆ?
Just like Jonah was hindering from sharing God's word to the people of Nineveh.
ಯೋನನು ನಿನೆವೆ ಜನರಿಗೆ ದೇವರ ವಾಕ್ಯ ಹೇಳಲು ತಿರಸ್ಕಾರ ಮಾಡಿದಂತೆಯೇ
What happened to him?
ಆತನಿಗೆ ಏನಾಯಿತು?
He fell into a big fish's belly.
ದೊಡ್ಡ ಮೀನಿನ ಹೊಟ್ಟೆಯೊಳಗೆ ಅವನು ಬಿದ್ದನು.
That's what will happen to us.
ಆ ರೀತಿಯೇ ನಮಗೂ ಆಗುವುದು.
Thinking about if I go in this path, the world will mock me.
ಈ ಮಾರ್ಗದಲ್ಲಿ ನಾನು ಹೋದರೆ ಲೋಕ ನನ್ನನ್ನು ನೋಡಿ ಹಾಸ್ಯ ಮಾಡುತ್ತದೆ.
How can I follow this path that God is showing me?
ದೇವರು ತೋರಿಸುವ ಮಾರ್ಗದಲ್ಲಿ ಹೇಗೆ ನಾನು ನಡೆಯಲಿ?
No, my friends.
ಇಲ್ಲ ನನ್ನ ಸ್ನೇಹಿತರೆ,
To someone who is selling out their ways to God,
ಕೆಲವರು ದೇವರ ಮಾರ್ಗಗಳಲ್ಲಿ ನಡೆಯುತ್ತಿದ್ದಾರೆ.
following what He says absolutely,
ದೇವರು ಹೇಳುವಂಥ ಮಾರ್ಗದಲ್ಲಿಯೇ ನಡೆಯುತ್ತಾರೆ.
God gives a great name.
ದೇವರು ದೊಡ್ಡ ಹೆಸರನ್ನು ಕೊಡುತ್ತಾನೆ.
How do people of this earth who gather for themselves,
ಯಾವ ರೀತಿ ಭೂಮಿಯ ಜನರು ತಮಗಾಗಿ ಕೂಡಿಸಿಟ್ಟುಕೊಳ್ಳುತ್ತಾರೋ,
who do things to get themselves a great name,
ತಮಗಾಗಿ ದೊಡ್ಡ ಹೆಸರನ್ನು ಕೂಡಿಟ್ಟುಕೊಳ್ಳುತ್ತಾರೆ,
to get big fame,
ದೊಡ್ಡ ಪ್ರಸಿದ್ಧಿ ಪಡೆಯುವುದಕ್ಕಾಗಿ.
how do they get a big name?
ಆ ರೀತಿ ದೊಡ್ಡ ಹೆಸರು ಹೇಗೆ ಪಡೆಯುತ್ತಾರೆ?
Yes, they might rise to a big name,
ದೊಡ್ಡ ಹೆಸರಿಗೆ ಅವರು ಎದ್ದೇಳಬಹುದು.
but if something in their life is exposed,
ಆದರೆ ಅವರ ಜೀವಿತದಲ್ಲಿ ನಡೆದದ್ದನ್ನು ಗೊತ್ತಾದರೆ ಅವರ ಹೆಸರನ್ನು ಯಾರು ಕಾಪಾಡುತ್ತಾರೆ?
who will save their name? Can they themselves save their name?
ತಮ್ಮಂತಾವೇ ಅವರು ರಕ್ಷಿಸಿಕೊಳ್ಳುತ್ತಾರೋ?
They will fall.
ಅವರು ಬೀಳುತ್ತಾರೆ.
We can't protect our name forever.
ನಮ್ಮ ಹೆಸರು ನಾವೇ ಕಾಪಾಡಿಕೊಳ್ಳುವುದಕ್ಕೆ ಆಗುವುದಿಲ್ಲ.
Only if we give our name into God's hands,
ದೇವರ ಹಸ್ತದಲ್ಲಿ ನಮ್ಮ ಹೆಸರನ್ನು ಕೊಡುವಾಗ ಮಾತ್ರ, ನೀನೇ ಇದನ್ನು ಕಾಪಾಡು ಕರ್ತನೆ,
saying, you protect it, Lord. You can make it great.
ನೀನೇ ದೊಡ್ಡದಾಗಿ ಮಾಡು.
I am only worried about doing what you say.
ನೀನು ಹೇಳುವುದನ್ನೇ ಮಾತ್ರ ನಾನು ಮಾಡಲು ಇಷ್ಟಪಡುತ್ತೇನೆ.
Paul was like that in the Bible.
ಸತ್ಯವೇದದಲ್ಲಿ ಪೌಲನು ಆ ರೀತಿಯಾಗಿಯೇ ಇದ್ದನು.
Though he was running around sharing the gospel of the Lord,
ಕರ್ತನ ಸುವಾರ್ತೆ ಸಾರುವುದರಲ್ಲಿ ಎಲ್ಲ ಕಡೆಗಳಲ್ಲಿ ಅವನು ಹೋಗುತ್ತಿದ್ದಾಗಲೂ,
though people were against that,
ಅದರ ವಿರುದ್ಧ ಜನರಿದ್ದಾಗಲೂ ಅವರು ಎಚ್ಚರಿಕೆ ಕೊಡುತ್ತಿದ್ದರು.
they were warning him. They were following every word he was speaking
ಅವನು ಪ್ರಸಂಗಿಸುವ ಪ್ರತಿ ಮಾತನ್ನು ಕೇಳುತ್ತಿದ್ದರು.
and threatening to end his life.
ಅವನ ಜೀವಿತ ಮುಗಿಸುವುದಕ್ಕಾಗಿ ಬೆದರಿಕೆ ಒಡ್ಡುತ್ತಿದ್ದರು.
He didn't care.
ಅವನು ಚಿಂತೆ ಮಾಡಲಿಲ್ಲ.
He kept on speaking about the gospel to everyone,
ಎಲ್ಲರಿಗೆ ಸುವಾರ್ತೆ ಹೇಳುವುದರಲ್ಲಿಯೇ ಮಗ್ನನಾಗಿದ್ದನು.
even to various tribes,
ಅನೇಕ ಕುಲಗಳಿಗೆ ಹೋದನು.
not fearing whether how they will take it.
ಅವರು ಹೇಗೆ ತೆಗೆದುಕೊಳ್ಳುತ್ತಾರೆ ಎಂದು ನೋಡುವುದಕ್ಕೆ, ಅವರು ನನ್ನ ಜೀವಿತ ಮುಗಿಸುತ್ತಾರೋ?
Will they end my life? He didn't fear.
ಅವನು ಭಯಪಡಲಿಲ್ಲ.
He kept on preaching about Jesus to all people.
ಎಲ್ಲ ಜನರಿಗೆ ಯೇಸುವಿನ ಕುರಿತು ಹೇಳುತ್ತಲೇ ಇದ್ದನು.
They even put him in the prison.
ಸೆರೆಮನೆಯಲ್ಲಿ ಅವನನ್ನು ಹಾಕಿದ್ದರು.
I don't know how many times he would have gone to prison,
ಎಷ್ಟು ಸಾರಿ ಸೆರೆಮನೆಗೆ ಹೋದನೆಂದು ಗೊತ್ತಿಲ್ಲ.
but he didn't care for his name.
ಅವನ ಹೆಸರಿಗಾಗಿ ಕಾಳಜಿ ವಹಿಸಲಿಲ್ಲ.
He only kept on doing what God wanted him to.
ದೇವರು ಏನು ಮಾಡಬೇಕೆಂದು ಬಯಸಿದರು ಅದನ್ನೇ ಮಾಡಿದನು.
He came out of the prison and continued his mission.
ಸೆರೆಮನೆಯಿಂದ ಹೊರಗೆ ಬಂದು ತನ್ನ ಸೇವೆ ಮುಂದುವರಿಸಿದನು.
Let's throw away our name
ನಮ್ಮ ಹೆಸರನ್ನು ಬೀಸಾಡೋಣ.
and honor the name of Jesus.
ಯೇಸುವಿನ ಹೆಸರನ್ನು ಸನ್ಮಾನಿಸೋಣ.
Shall we submit to him?
ಆತನಿಗೆ ಒಪ್ಪಿಸಿಕೊಡೋಣವೇ?
Loving Lord, your children are ready to follow you, Lord.
ಪ್ರೀತಿಯ ಕರ್ತನೇ, ನಿನ್ನನ್ನು ಹಿಂಬಾಲಿಸುವುದಕ್ಕೆ ನಿನ್ನ ಮಕ್ಕಳು ಸಿದ್ಧರಾಗಿದ್ದಾರೆ.
Wherever you call them, whatever you want them to do, they only want to hear from you, Lord.
ಎಲ್ಲಿ ಅವರನ್ನು ಕರೆಯುತ್ತೀಯೋ, ಏನೆಲ್ಲ ಬಯಸುತ್ತೀಯೋ, ನಿನ್ನಿಂದ ಮಾತ್ರ ಕೇಳಲು ಬಯಸುತ್ತಾರೆ.
We throw away our names.
ನಮ್ಮ ಹೆಸರನ್ನು ದೂರ ತಳ್ಳುತ್ತೇವೆ.
We throw away our dignity.
ನಮ್ಮ ಘನತೆಯನ್ನು,
We throw away, Lord, what we think will save our name.
ನಮ್ಮ ಹೆಸರನ್ನು ಯಾವುದು ಕಾಪಾಡುತ್ತದೆ ಎಂದು ನಾವು ಅಂದುಕೊಳ್ಳುತ್ತೇವೋ,
We only care about, Lord, your will, your plan.
ನಿನ್ನ ಯೋಜನೆ, ನಿನ್ನ ಚಿತ್ತ ಮಾತ್ರ ನಾವು ಲಕ್ಷ್ಯ ಕೊಡುತ್ತೇವೆ.
We give our name into your hands.
ನಮ್ಮ ಹೆಸರನ್ನು ನಿನ್ನ ಹಸ್ತದಲ್ಲಿ ಒಪ್ಪಿಸಿಕೊಡುತ್ತೇವೆ.
Bless the name of your children.
ನಿನ್ನ ಮಕ್ಕಳ ಹೆಸರನ್ನು ಆಶೀರ್ವದಿಸು.
Lord, make them excel in what they do.
ಅವರು ಮಾಡುವುದೆಲ್ಲದರಲ್ಲಿ ಸಫಲತೆ ಕೊಡು.
Make them shine and make them reflect your name.
ಬೆಳಗುವಂತೆ ಮಾಡು. ನಿನ್ನ ಹೆಸರು ಪ್ರತಿಬಿಂಬಿಸುವಂತೆ ಮಾಡು.
And along with your name, let their name shine, Lord.
ನಿನ್ನ ಹೆಸರಿನೊಂದಿಗೆ ಅವರ ಹೆಸರು ಪ್ರಕಾಶಿಸಲಿ ಕರ್ತನೆ.
In Jesus' name, amen.
ಯೇಸುವಿನ ನಾಮದಲ್ಲಿ Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Precious Sister Anita Asha, along with you, I wish your beloved daughter, Angel Winzia, a happy birthday.
ಅಮೂಲ್ಯ ಸಹೋದರಿ ಅನಿತಾ ಆಶಾ ನಿಮ್ಮೊಂದಿಗೆ ಸೇರಿ ನಿಮ್ಮ ಪ್ರಿಯ ಮಗಳಾದ ಏಂಜಲ್ ವಿಂಚಿಯ ಅವಳಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
God bless you, Angel, according to Deuteronomy 28:1. The Lord your God will set you high above all nations.
Angel, ದೇವರು ನಿನ್ನನ್ನು ಆಶೀರ್ವದಿಸಲಿ.
ಧರ್ಮೋಪದೇಶ ಕಾಂಡ 28:1 ಪ್ರಕಾರ ಎಲ್ಲ ಜನಾಂಗಗಳಿಗಿಂತಲೂ ಉನ್ನತವಾಗಿ ನಿನ್ನನ್ನು ಮೇಲೆತ್ತಲಿ ಮತ್ತು ನಿಲ್ಲಿಸಲಿ.
Father, fulfill this promise for Angel. Let her excel in everything and have good health and Velisha have great success in the higher studies abroad, Lord. Open the doors and prosper her richly.
ತಂದೆಯೇ, ಏಂಜಲ್ ಅವರಿಗೆ ಒಳ್ಳೆಯ ಭವಿಷ್ಯ ಮತ್ತು ಒಳ್ಳೆಯ ವ್ಯಾಸಂಗ, ಒಳ್ಳೆಯ ಆರೋಗ್ಯದಿಂದ ನೀನು ತುಂಬಿಸು. ವೆಲಿಶಾ ಕರ್ತನೆ, ಆ ವಿದೇಶದಲ್ಲಿ ಉನ್ನತ ವ್ಯಾಸಂಗ ಮಾಡುವಾಗ ಮಗಳಿಗಾಗಿ ನಿನ್ನ ದ್ವಾರಗಳು ತೆರೆದು ಕರ್ತನೆ ಅತ್ಯಧಿಕವಾಗಿ ನೀನು ಆಶೀರ್ವದಿಸು.
Sister Anita, have financial blessings. Provide every blessing. Let her lack nothing. Let every loan be cleared. Divinely strengthen her and bless the family, Lord. Honor them being their father. In Jesus' name, Amen.
ತಂದೆಯೇ, ಸಹೋದರಿ ಅನಿತಾ ಅವರಿಗೆ ಆರ್ಥಿಕ ಆಶೀರ್ವಾದದಿಂದ ತುಂಬಿಸು. ಅವರು ಇನ್ನು ಮುಂದೆ ಯಾವ ಕೊರತೆಗಳಲ್ಲಿ ಅವರು ಇರಬಾರದು. ಅವರ ಎಲ್ಲ ಸಾಲಗಳು ತೀರಿಸಲ್ಪಡಲಿ. ಎಲ್ಲ ರೀತಿಯ ಆಶೀರ್ವಾದಗಳಿಂದ ಅವರನ್ನು ತುಂಬು ಮತ್ತು ಕುಟುಂಬದಲ್ಲಿ ಆಶೀರ್ವಾದಗಳಿಂದ ತುಂಬಿಸು. ಯೇಸುವಿನ ನಾಮದಲ್ಲಿ ಆಮೇನ್.
God bless you.